ನಮಸ್ಕಾರ, ಪ್ರೈಸ್ the lord Jesus. ಎಲ್ಲ ನನ್ನ ಪ್ರೀತಿಯ ದೇವಜನರೇ, ನನ್ನ ಪ್ರೀತಿಯ ಸಹೋದರ ದೇವಜನರೇ, ನಿಮ್ಮೆಲ್ಲರಿಗೂ ನಮ್ಮ ಕರ್ತನು ಲೋಕರಕ್ಷಕನೂ ಆಗಿರುವಂಥ ಏಸಪ್ಪನ ಮಧುರ ನಾಮದಲ್ಲಿ ವಂದಿಸುತ್ತೇನೆ. ನೀವೆಲ್ಲರೂ ಚೆನ್ನಾಗಿರಲ್ಲವ? ಕರ್ತನ ಕೃಪೆ, ಕರುಣೆ, ದಯೆಗಳಿಂದ ಪ್ರತಿನಿತ್ಯವೂ ನಾವು ಬಲಗೊಳ್ಳುತ್ತಾ ಇದ್ದೇವೆ. ಇಹಲೋಕದ ಹೋರಾಟಗಳನ್ನು ಎದುರಿಸಲಿಕ್ಕೆ ನಮ್ಮ ಶಕ್ತಿ ಸಾಲದು. ಅದು ದೇವರ ವಾಕ್ಯದಿಂದಲೂ, ದೇವರ ಸಮುಖದಿಂದಲೂ, ದೇವರ ಸಹಾಯದಿಂದಲೂ ಎದುರಿಸಲಿಕ್ಕೆ ಸಾಧ್ಯ. ಈ ದಿನವೂ ದೇವರ ವಾಕ್ಯವನ್ನು ಕೇಳಲಿಕ್ಕೆ ಬಂದಿರುವಂಥ ನಿಮಗೆ ನನ್ನ ಹೃದಯಪೂರ್ವಕವಾದ ಧನ್ಯವಾದಗಳು. ನನ್ನ ಪ್ರಿಯ ದೇವಜನವೇ, ದೇವರ ವಾಕ್ಯಕ್ಕೆ ನಾವು ಹೋಗುವುದಾದರೆ, ನಾವು ಕೆಲವರು ಹೇಳುವುದನ್ನು ನೋಡುತ್ತೇವೆ. ಆ ವ್ಯಕ್ತಿ ಹೇಳಿದ್ದಾನಂದರೆ ಮಾಡೇ ಮಾಡ್ತಾನೆ, ಅವರು ಒಂದು ಸಾರಿ ಅಂದ್ಕೊಂಡು ಅಂದರೆ ಅದನ್ನು ಮಾಡದೆ ಬಿಡೋದೇ ಇಲ್ಲ ಅಂಥ ವ್ಯಕ್ತಿ ಅವರು. ಅವರು ಹಿಂತಿರುಗಿ ಹೋಗಲ್ಲ, ಅವರ ಮಾತು ತಪ್ಪಲ್ಲ ಅಂತ ನಾವು ಹೇಳುತ್ತಾ ಇರ್ತೇವೆ. ಅಂದರೆ ಮನುಷ್ಯರ ಕುರಿತಾಗಿ ಅಷ್ಟು ನಿಖರವಾಗಿ ಅವರು ಹೇಳಿದರೆ ಮಾಡ್ತಾರೆ ಅನ್ನುವಂಥ ಮಟ್ಟಿಗೆ ನಾವೊಂದು ವೇಳೆ ಇರುವುದಾದರೆ, ದೇವರ ಕುರಿತಾಗಿ ಆಲೋಚನೆ ಮಾಡಿರಿ, ಆತನು ಹೇಳಿದರೆ ಮಾಡೇ ಮಾಡ್ತಾನೆ. ಹಾಗಾದರೆ ನಿಮಗಾಗಿ ನನಗಾಗಿ ದೇವರು ಏನು ಮಾಡ್ತಾರೆ ಎಂಬ ವಿಚಾರಗಳನ್ನು ಧ್ಯಾನ ಮಾಡಿಕೊಳ್ಳೋಣ. ಈ ದಿನದ ಮುಖ್ಯವಾದಂಥ ದೇವರ ವಾಕ್ಯವನ್ನು ನಾವು ಓದಿಕೊಂಡು ಮುಂದಕ್ಕೆ ಹೋಗೋಣ. ಈ ದಿನದ ದೇವರ ವಾಕ್ಯ ಮೊದಲ ಥೆಸಲೋನಿಕದವರಿಗೆ ಬರೆದ ಪತ್ರಿಕೆ 5:24ರಲ್ಲಿ, ನಿಮ್ಮನ್ನು ಕರೆಯುವವನು ನಂಬಿಗಸ್ತನು, ಆತನು ತನ್ನ ಕಾರ್ಯವನ್ನ ಸಾಧಿಸುವನು. ಹಾಲೆಲೂಯ. ಕರ್ತನಿಗೆ ಸ್ತೋತ್ರವುಂಟಾಗಲಿ. ಆತನು ತನ್ನ ಕಾರ್ಯವನ್ನ ಸಾಧಿಸುವನು. ಏನೇ ತಡೆಗಳು, ಎಂತಹ ದೊಡ್ಡದಾದ ಕಾರ್ಯಗಳು ಇದ್ದರೂ ಕೂಡ ಆತನು ತನ್ನ ಕಾರ್ಯವನ್ನ ಸಾಧಿಸುವನು. ದೇವರ ವಾಕ್ಯ ಹೇಳುತ್ತದೆ, ನಿಮಗೆ ಜ್ಞಾಪಕ ಇದೆಯಾ? ಆತನ ಬಾಯಿಂದ ಹೊರಟ ಮಾತು ಅದು ತನ್ನ ಉದ್ದೇಶವನ್ನು ನೆರವೇರಿಸದ ಹೊರತು ಹಿಂತಿರುಗಿ ಹೋಗುವುದಿಲ್ಲ. ಅದು ಸತ್ಯವಾದ ಮಾತು. ಮನುಷ್ಯರು ಒಂದು ವೇಳೆ ಮಾಡ್ತೀನಿ ಅಂತ ಹೇಳಿ, ಕೊಡ್ತೀನಿ ಅಂತ ಹೇಳಿ, ಕೆಲವು ಸಾರಿ ವ್ಯಕ್ತಿಗಳು ಅವ್ರು ಹೇಳಿದರೆ ಮಾಡೇ ಮಾಡ್ತಾರೆ ಅನ್ನುವವರು ಕೂಡ ಮಾತು ತಪ್ಪಿಬಿಡುತ್ತಾರೆ. ಎಷ್ಟೋ ಜನ ನಂಬುತ್ತಾರೆ ಕೆಲವ್ರನ್ನ, ಇವರು ಅಂಥವರಲ್ಲ, ಈ ವ್ಯಕ್ತಿ ಅಂಥವರಲ್ಲಪ್ಪ, ಇವರು ಒಳ್ಳೆಯವರು, ಇವರ ಮಾತಿಗೆ ತಪ್ಪೋದಿಲ್ಲ, ಇವರು ಸುಳ್ಳಾಗಿ ನಡ್ಕೊಳ್ಳೋದಿಲ್ಲ, ಇವರು ಬೇರೆಯೇ, ಇವರು ಬೇರೆಯವ್ರ ಥರ ಅಲ್ಲ, ಎಲ್ಲರ ಥರ ಅಲ್ಲ, ಇವರು ಪ್ರತ್ಯೇಕವಾದವರು. ಆದರೆ ಕೆಲವು ದಿನಗಳ ನಂತರ ನಮಗನಿಸ್ತದೆ ಇವರು ಕೂಡ ಅವರಂಥವರೇ. ಮದುವೆಗೆ ಮುಂಚೆ ಕೆಲವರು ಹೇಳ್ಬೋದು, ಈ ವ್ಯಕ್ತಿ ತುಂಬ ಒಳ್ಳೆಯವನು, ಈಕೆ ತುಂಬ ಒಳ್ಳೆಯವಳು, ಬೇರೆ ಹೆಂಗಸರಂತೆ ಈಕೆ ಇರೋದಿಲ್ಲ, ಬೇರೆ ಗಂಡಸರಂತೆ ಈತನಿರೋದಿಲ್ಲ ಅಂತ ನಾವು ಅಂದುಕೊಳ್ಳಬಹುದು. ಆದರೆ ದಿನ ಕಳೆದಂತೆ ಅವರ ಬಣ್ಣ ಬಯಲಾಗ್ಬಿಡುತ್ತದೆ. ಆಫೀಸಲ್ಲಿ ಕೂಡ ಅಷ್ಟೇ, ಪ್ರಾರಂಭದಲ್ಲಿ ಎಷ್ಟು ಒಳ್ಳೆಯ ಆಫೀಸಲ್ಲಪ್ಪ, ಇವರು ಹೇಳ್ದಂಗೆ ನಡ್ಕೊಳ್ತಾರೆ ಅಂತ ಅಂದುಕೊಳ್ಳಬಹುದು. ಆದರೆ ನಂತರ ಬದಲಾಗುತ್ತದೆ. ಹೀಗೆ ಮನುಷ್ಯರು ಬದಲಾಗುತ್ತಾರೆ, ಕಂಪನಿಗಳು ಫ್ಯಾಕ್ಟರಿಗಳು ಬದಲಾಗುತ್ತವೆ, ಸರ್ಕಾರಗಳು ಬದಲಾಗ್ತವೆ. ಆದರೆ ಬದಲಾಗದೇ ಇರುವ ದೇವರು ಮಾತ್ರ ತನ್ನ ಕಾರ್ಯವನ್ನು ಸಾಧಿಸುವನು. ಆತನು ನಿಮ್ಮ ಜೀವಿತದಲ್ಲಿ ಇದ್ದಾನಲ್ಲವಾ? ಖಂಡಿತವಾಗಿ ಆತನು ನಿಮ್ಮಲ್ಲಿ ಇರುವುದರಿಂದ ನಿಮ್ಮ ನನ್ನ ಕಾರ್ಯಗಳನ್ನು ಕೂಡ ಆತನು ಮಾಡಿ ಮುಗಿಸುತ್ತಾನೆ. ಆಮೇನ್, ಹಾಲೆಲೂಯ. ಇವತ್ತು ನಿಮ್ಮ ಜೀವಿತದಲ್ಲಿ ಯಾವ ಕಾರ್ಯ ನಡೆಯಬೇಕು ಅಂದ್ಕೊಳ್ತಾ ಇದ್ದೀರಾ? ಆ ಕಾರ್ಯವು ನೆರವೇರುವುದಕ್ಕಾಗಿ ಕಾಯ್ತಾ ಇದ್ದೀರಾ? ಹಾಗಾದರೆ ಆ ಕಾರ್ಯವನ್ನು ಕರ್ತನ ಮೇಲೆ ಹಾಕಿರಿ. ಕರ್ತನೇ ಚಿಂತಿಸುವನು, ಕರ್ತನೇ ಅದನ್ನು ಕಾರ್ಯ ಸಾಧಕ ಮಾಡುವರು. ಮನುಷ್ಯರ ಕೈಯಲ್ಲಿ ಆಗದೇ ಇರುವ ಕೃತ್ಯಗಳನ್ನು, ಭಾರಗಳನ್ನು, ಇವತ್ತು ಭಯದ ವಾತಾವರಣಗಳನ್ನು ಆತನ ಮೇಲೆ ಹಾಕಿರಿ. ಯಾಕೆಂದರೆ ಆತನ ವಾಕ್ಯ ಹೇಳುತ್ತದೆ, ಆತನು ತನ್ನ ಕಾರ್ಯವನ್ನು ಸಾಧಿಸುವನು, ಮಧ್ಯದಲ್ಲಿ ಬಿಟ್ಟು ಬಿಡುವನಲ್ಲ, ಆಗುವುದಿಲ್ಲ, ನಡೆಯೋದಿಲ್ಲ ಅನ್ನುವಂಥ ದೇವರಲ್ಲ ಆತನು. ಸಮಸ್ತವು ಸಾಧ್ಯವಾಗಿದೆ. ಆಮೇನ್. ಇವತ್ತು ದೇವಜನವೇ, ನಮ್ಮ ಜೀವಿತಗಳಲ್ಲಿ ಕೆಲವು ಸಾರಿ ತಡೆಗಳಾಗುವುದನ್ನು ನೋಡುವಾಗ ದೇವರ ಮೇಲೆ ಈ ವಿಶ್ವಾಸ ಇಡಬೇಕು. ನನ್ನ ದೇವರು ತನ್ನ ಕಾರ್ಯವನ್ನು ನನ್ನ ಜೀವಿತದಲ್ಲಿ ಮಾಡುತ್ತಾರೆ. ಈ ವಿಶ್ವಾಸ ನಿಮಗಿರಲಿ. ಈ ಥೆಸಲೋನಿಕದವರಿಗೆ ಬರೆಯುತ್ತಾ ಪೌಲನು ಹೇಳುತ್ತಿರುವಂಥ ಮೊದಲ ಮಾತು, ನಿಮ್ಮನ್ನು ಕರೆದವನು ನಂಬಿಗಸ್ತನು. ನೋಡಿ, ಗಾಡ್ is faithful ಅಂತ ಹೇಳ್ತಾರೆ. ಮನುಷ್ಯರು ಅನ್ಫೇತ್ಫುಲ್ ಅಂದರೆ ಅಪನಂಬಿಗಸ್ತರು, ನಂಬಿಕೆಯನ್ನು ಸುಳ್ಳು ಮಾಡ್ತಾರೆ. ಯಾರ ಮೇಲಾದರೂ ಒಂದು ಭರವಸೆ ಇಟ್ಟಿರುತ್ತೇವೆ, ಈ ವ್ಯಕ್ತಿ ನಮ್ಮ ಕೆಲಸ, ಈ ವ್ಯಕ್ತಿ ನಮಗೆ ಸಹಾಯ, ಈ ವ್ಯಕ್ತಿ ನಂಬಲಿಕ್ಕೆ ಅರ್ಹನು ಅಂದುಕೊಂಡಿರುತ್ತೇವೆ. ಆದರೆ ಅವರು ಅಪನಂಬಿಗಸ್ತರಾಗುತ್ತಾರೆ. ಆದರೆ ದೇವರು ನಂಬಿಗಸ್ತನಂತೆ. ಅದಕ್ಕೆ ವಾಕ್ಯ ಹೇಳುತ್ತದೆ, ಆತನು ಯಾವ ರೀತಿಯಾಗಿ ನಂಬಿಗಸ್ತನು ಅಂದರೆ, ಮೊದಲನೇದು ಆತನ ಮಾತಿನಿಂದ ಆತನು ನಂಬಿಗಸ್ತನು. ಅರಣ್ಯಕಾಂಡ ಗ್ರಂಥದಲ್ಲಿ 23ನೇ ಅಧ್ಯಾಯ 19ನೇ ವಾಕ್ಯದಲ್ಲಿ, ದೇವರು ಮನುಷ್ಯನಂತೆ ಎರಡು ಮಾತಿನವನಲ್ಲ, ಮಾನವನಂತೆ ಮನಸ್ಸನ್ನು ಬೇರೆ ಮಾಡಿಕೊಳ್ಳುವವನಲ್ಲ. ತಾನು ಹೇಳಿದ ಮೇರೆಗೆ ನಡೆಯುವುದಿಲ್ಲವೋ, ಮಾತು ಕೊಟ್ಟ ನಂತರ ನೆರವೇರಿಸುವುದಿಲ್ಲವೋ ಎಂತ ಒಳ್ಳೆ ವಾಕ್ಯ. ಕರ್ತನ ಗುಣಾತಿಶಯಗಳನ್ನು ವರ್ಣಿಸುವಂಥ ವಾಕ್ಯ. ಆತನು ಮನುಷ್ಯನಂತಲ್ಲ, ಮಾತು ಬದಲಿಸೋದಿಲ್ಲ, ಮಾರ್ಪಡಿಸೋದಿಲ್ಲ. ಆತನು ಹೇಳಿದಂತೆ ನಡೆಯುತ್ತಾನೆ. ಮಾತು ಕೊಟ್ಟ ನಂತರ ಆತನು ನೆರವೇರಿಸುವುದಿಲ್ಲವೋ? ಆತನ ಮಾತು ಕೊಟ್ಟ ನಂತರ ಚಾನ್ಸೇ ಇಲ್ಲ ಆತನ ಮಾತು ಹಿಂತಿರುಗಿ ಹೋಗಲಿಕ್ಕೆ ಅವಕಾಶವೇ ಇಲ್ಲ. ಕೆಲವರು ಹೇಳ್ತಾರಲ್ವ, ಡಿಕ್ಷನರಿಯಲ್ಲಿ ನನ್ನ ಕೈಯಲ್ಲಿ ಅಸಾಧ್ಯ ಎನ್ನುವಂಥ ಪದಾನೇ ಇಲ್ಲ ನನ್ನ ಹತ್ರ ಅಂತಾರೆ. ಮನುಷ್ಯರು ಹೇಳೋ ಮಾತು. ಓಕೆ, ನನ್ನ ಕೈಯಲ್ಲಿ ಅಸಾಧ್ಯ ಅನ್ನುವ ಪದನೇ ಇಲ್ಲ, ನಾನೆಲ್ಲ ಮಾಡ್ತೀನಿ ಅಂತ. ಮತ್ತು ದೇವರ ವಿಷಯ ಬಂದಾಗ ಆತನಿಗೇನಾದರೂ ಅಸಾಧ್ಯ ಇದೆಯಾ? ಆತನಿಗೆ ಅಸಾಧ್ಯ ಒಂದು ಯಾವುದೂ ಇಲ್ಲ. ದೇವಜನವೇ, ಇವತ್ತು ನಾವು ಹೇಳೋದೇನೆಂದರೆ, ಆತನು ತನ್ನ ಮಾತಿನಲ್ಲಿ ನಂಬಿಗಸ್ತನು, ನಿಮಗೆ ಕೊಟ್ಟ ಮಾತನ್ನು ತಪ್ಪುವವನಲ್ಲ. ನಿಮಗೆ ದೇವರು ಏನಾದರೂ ವಾಗ್ದಾನ ಮಾಡಿದ್ದಾರ, ಮಾತು ಕೊಟ್ಟಿದ್ದಾರಾ? ಆ ಮಾತನ್ನು ಆತನು ನೆರವೇರಿಸಿಕೊಡ್ತಾನೆ. ಎರಡನೇದು, ಆತನು ಯಾವುದರಲ್ಲಿ ನಂಬಿಗಸ್ತನು? ಒಂದು, ಆತನ ಮಾತಿನಲ್ಲಿ ನಂಬಿಗಸ್ತನು. ಎರಡು, ಆತನು ವಾಗ್ದಾನದಲ್ಲಿ ನಂಬಿಗಸ್ತನು. ವಾಗ್ದಾನದಲ್ಲಿ ನಂಬಿಗಸ್ತನು. ಇಬ್ರಿಯ ಪತ್ರಿಕೆ 10ನೇ ಅಧ್ಯಾಯ 23ನೇ ವಚನದಲ್ಲಿ, ನಮ್ಮ ನಿರೀಕ್ಷೆಯನ್ನು ಕುರಿತು ನಾವು ಮಾಡಿದ ಪ್ರತಿಜ್ಞೆಯನ್ನು ನಿಶ್ಚಂಚಲವಾಗಿ ಪರಿಗ್ರಹಿಸೋಣ, ವಾಗ್ದಾನ ಮಾಡಿದವನು ನಂಬಿಗಸ್ತನು. ವಾಗ್ದಾನ ಮಾಡಿದವನು ನಂಬಿಗಸ್ತನು. ಹಾಲೆಲೂಯ. ಈ ವಾಕ್ಯವನ್ನು ಕೇಳುತ್ತಿರುವಂಥ ನನ್ನ ಪ್ರೀತಿಯ ದೇವಜನವೇ, ಒಂದನ್ನು ಮಾತ್ರ ಜ್ಞಾಪಕ ಇಟ್ಕೊಳ್ಳಿ. ನಾವು ನಂಬಿರುವ ಆತನು ಮಾತಿನಲ್ಲಿ ನಂಬಿಗಸ್ತನು, ಆತನು ವಾಗ್ದಾನದಲ್ಲಿ ನಂಬಿಗಸ್ತನು. ಮೂರನೆಯದಾಗಿ ಆತನು ಆತನ ಕೆಲಸದಲ್ಲಿ ನಂಬಿಗಸ್ತನು. ಕೆಲವು ಸಾರಿ ಕೆಲವರು ಬಾಯಿ ಮಾತಲ್ಲಿ ನಂಬಿಗಸ್ತರಾಗಿರ್ಬೋದು, ಕೆಲವು ಸಾರಿ ಮಾತು ಕೊಡೋದರಲ್ಲಿ ನಂಬಿಗಸ್ತರಾಗಿರ್ಬೋದು, ಆದರೆ ಅದನ್ನು ಕಾರ್ಯರೂಪಕ್ಕೆ ತರೋದರಲ್ಲಿ ಕೆಲವು ಸಾರಿ ನಂಬಿಗಸ್ತರಲ್ಲ. ಆದರೆ ದೇವರ ವಾಕ್ಯ ಹೇಳುತ್ತದೆ, ನಮ್ಮ ದೇವರು ನಾವು ನಂಬಿದ ಕರ್ತಾದಿ ಕರ್ತನು, ದೇವಾದಿ ದೇವನು, ಆತನು ಕ್ರಿಯೆಯಲ್ಲಿಯೂ ನಂಬಿಗಸ್ತನು. ಹಾಲೆಲೂಯಾ. ಆತನು ವಾಗ್ದಾನ ಮಾಡಿ ಮಾತು ಕೊಟ್ಟುಬಿಟ್ಟು ತಪ್ಪಿ ಹೂಡು ಹೋಗುವವನಲ್ಲ, ಆತನು ಕ್ರಿಯೆಯಲ್ಲಿ ಮಾಡುವಂಥವನು. ಎಷ್ಟು ವಿರೋಧಗಳು ಬಂದರೂ, ಎಷ್ಟು ಕಷ್ಟಗಳು ಬಂದರೂ ಆತನು ಹೇಳಿದ ಮಾತನ್ನು ತಪ್ಪುವವನಲ್ಲ.
ನನ್ನ ಪ್ರಿಯ ದೇವಜನವೇ, ನಾವು ನೋಡುತ್ತಾ ಇದ್ದೇವೆ, ಜಕ್ಕಾಯನ ಮನೆಗೆ Yesu ಬಂದಾಗ ಎಲ್ಲರೂ ಆತನನ್ನು ವಿರೋಧ ಮಾಡಿದರು. ಈ ಜಕ್ಕಾಯನು, ಈ ಕುಳ್ಳ ಜಕ್ಕಾಯನು ಕೆಟ್ಟವನು, ಈ ಕೆಟ್ಟವನ ಮನೆಗೆ ಈತನ ಯಾಕೆ ಹೋಗ್ತಾನೆ? ಆದರೆ ಇಲ್ಲಿ ಗಮನಿಸಬೇಕು, ದಾರಿಯ ಮಧ್ಯದಲ್ಲಿ ಜಕ್ಕಾಯನು Yesu ವನ್ನು ನೋಡಬೇಕೆಂದು ಮರವನ್ನತ್ತಿದನು. ಅವನ ಆಸೆಯನ್ನು ನೋಡಿ, ಅವನ ಮನಸ್ಸನ್ನು ನೋಡಿ Yesu ಸ್ವಾಮಿ ತಲೆಯನ್ನು ಎತ್ತಿ ಮಾತು ಕೊಟ್ಟುಬಿಟ್ಟ. ಜಕ್ಕಾಯನೇ, ತಟ್ಟನೆ ಇಳಿದು ಬಾ, ನಾನು ನಿಮ್ಮ ಮನೆಗೆ ಬರಬೇಕಂತಿದ್ದೇನೆ ಅಂತ ಹೇಳಿದರು. ಮಾತು ಕೊಟ್ಟುಬಿಟ್ರು. ಎಲ್ಲರೂ ಏನಿದು, ಈ ಜಕ್ಕಾಯನ ಮನೆಗೆ ಏಸಪ್ಪ ಹೋಗ್ತಾರಾ? ಶಿಷ್ಯರು ಕೂಡ ಗುಡುಗುಡ್ಲಿಕ್ಕೆ ಪ್ರಾರಂಭಿಸಿದರು. ಏನಂದ್ಕೊಳ್ತಾರೆ ನಮ್ಮನ್ನು ಊರಲ್ಲಿ, ಇಂಥವನ ಮನೆಗೆ ಹೋದರೆ ಏನಂದ್ಕೊಳ್ತಾರೆ? ಆದರೆ Yesu ಸ್ವಾಮಿ ಮಾತು ಕೊಟ್ಟಿದ್ದಾರೆ. ಆತನು ಮಾತು, ಆತನ ವಾಗ್ದಾನ ತಪ್ಪುವುದಿಲ್ಲ. ಅದನ್ನು Yesu ಸ್ವಾಮಿ ಕಾರ್ಯರೂಪಕ್ಕೆ ತಂದರು. ಹೇಗೆ? ಜಕ್ಕಾಯನ ಮನೆಗೆ ಹೋದರು. ನೋಡಿದ್ರ ದೇವಜನವೇ, ಆ ಜಕ್ಕಾಯನ ಮನೆ ಬದಲಾಯಿತು. ಆತನ ಜೀವಿತವೇ ಬದಲಾಗಿದ್ದನ್ನು ನಾವಲ್ಲಿ ನೋಡುತ್ತಾ ಇದ್ದೇವೆ, ಹೌದಲ್ವಾ? ಜಕ್ಕಾಯನ ಮನೆ ಬದಲಾವಣೆಗೊಂಡಿತು. Yesu ಸ್ವಾಮಿಗೆ ಗೊತ್ತು. ಅಲ್ಲಿರುವ ಕೂಡಿದ ಜನರಿಗೂ, ಶಿಷ್ಯ ವಿರೋಧಿಗಳಿಗೂ ಅಲ್ಲಿ ಏನು ನಡೆಯುತ್ತೆ ಆ ಮನೆಯಲ್ಲಿ ಅಂತ ಗೊತ್ತಿಲ್ಲ. ಆದರೆ Yesu ಸ್ವಾಮಿಗೆ ಗೊತ್ತಿತ್ತು. ಆ ಮನೆಗೆ ಇವತ್ತು ರಕ್ಷಣೆಯಾಯಿತು. ಯಾಕೆಂದರೆ ಅವನು ಕೂಡ ಅಬ್ರಹಾಮನ ವಂಶಿಕನಲ್ಲವೇ? ಇವತ್ತು ನಿಮ್ಮ ಮನೆಗೆ Yesu ಸ್ವಾಮಿ ಬರಬೇಕೆಂದು ಆಶಿಸ್ತಾ ಇದ್ದೀರಾ? ಲೋಕದ ಜನರೆಲ್ಲರೂ ಅಯ್ಯೋ ಇವರ ಮನೆ, ಅಯ್ಯೋ ಇವರ ಪರಿಸ್ಥಿತಿ, ಅಯ್ಯೋ ಇವರ ಹಿನ್ನೆಲೆ ಏನಪ್ಪಾ ಹೀಗಿದೆ, ಇವರ ಮನೆಗೆ ಯಾಕೆ Yesu ಸ್ವಾಮಿ ಹೋಗಬೇಕು ಅಂತ ಅಂದು ನಿಮ್ಮನ್ನು ಅವಮಾನ ಪಡಿಸಿದ್ದರೂ ಕೂಡ ದೇವರು ನಿಮ್ಮನ್ನು ನೋಡ್ತಾ ಇದ್ದಾರೆ. ನೀವು ನಾನು ದೇವರ ಹತ್ರ ಕೇಳೋಣ, ಅಪ್ಪ ಬನ್ನಿ ನಮ್ಮ ಮನೆಗೆ, ನನ್ನ ಮನೆಗೆ ಬನ್ನಿ ಅಪ್ಪ. ಹಾಲೆಲೂಯ. ದೇವರು ನಿಮ್ಮ ಮನೆಗೆ ಬರುವುದಕ್ಕೆ ಆತನು ಯಾವಾಗಲೂ ಸಿದ್ಧವಾಗಿದ್ದಾನೆ. ಒಂದು ಹಾಡಿದೆಯಲ್ವ, ಅದು ನೀವು ಕೇಳಿಸ್ಕೊಂಡಿರ್ತೀರ. ಬನ್ನಿ ನಮ್ಮ ಮನೆಗೆ, ನಮ್ಮ Yesuವೇ ಬನ್ನೀರಿ, ಬನ್ನಿ ನಮ್ಮ ಮನೆಗೆ, ನಮ್ಮ Yesuವೇ ಬನ್ನೀರಿ. ಅಂದರೆ ನನ್ನ ಮನೆಗೆ ಬನ್ನಿ. ಜಕ್ಕಾಯನು ತುಂಬ ಸಂತೋಷಗೊಂಡನು, ತುಂಬ ಸಂತೋಷಗೊಂಡನು ಜಕ್ಕಾಯನು. ಬೇರೆಯವರೆಲ್ಲ ಒಂಥರ ಕೋಪದಲ್ಲಿದ್ದಾರೆ. ಸ್ವಾಮಿ ಜಕ್ಕಾಯನಿಗೆ ಮಾತು ಕೊಟ್ಟರು, ಬರ್ತೇನೆ ಅಂದರು. ಹೋಗಲೇಬೇಕು. ವಿರೋಧಗಳಿರಲಿ, ತೊಂದರೆಗಳಿರಲಿ, ಅಲ್ಲಿ ಕಷ್ಟ ಇರಲಿ, ಆದರೆ ಕೊನೆಗೆ ಜಕ್ಕಾಯನು, ಸ್ವಾಮಿ ನಾನೇನಾದರೂ ಅನ್ಯಾಯವಾಗಿ ತೆಗೆದುಕೊಂಡಿದ್ದರೆ 4 ಪಟ್ಟು ಇಂತಕ್ಕೆ ಕೊಡುತ್ತೇನೆ. ಎಲ್ಲರೂ ಖುಷಿ ಪಟ್ಟು ಬಿಟ್ಟರು. ಓ, ಜಕ್ಕಾಯನಲ್ಲಿ ಇಂಥ ಮಾರ್ಪಾಡ, ಇಂಥ ಕಠಿಣವಾದ ವ್ಯಕ್ತಿ, ಇಂಥ ಕಷ್ಟಕರವಾದ ವ್ಯಕ್ತಿ ಮಾರ್ಪಟ್ಟನ, ಇವತ್ತು ನಿಮ್ಮ ಮನೆಯವರು ತುಂಬ ಕಠಿಣರಾಗಿದ್ದಾರಾ? ನಿಮ್ಮ ಮನೆಯಲ್ಲಿರುವವರು, ನಿಮ್ಮ ಸುತ್ತಲೂ ಇರುವವರು ತುಂಬ ಕಠಿಣವಾಗಿದ್ದಾರಾ? Yesu ಸ್ವಾಮಿ ನಿಮ್ಮ ಮನೆಗೆ ಬಂದರೆ, Yesu ಸ್ವಾಮಿ ನಿಮ್ಮನ್ನು ದರ್ಶಿಸಿದರೆ ನಿಮ್ಮ ಮನೆಯು ಬದಲಾಗುತ್ತದೆ. ನಿಮ್ಮ ಮನೆಯಲ್ಲಿರುವಂಥ ಕಠಿಣ ವ್ಯಕ್ತಿಗಳು, ನಿಮ್ಮ ಮನೆಯಲ್ಲಿರುವಂಥ ಕ್ರೂರ ವ್ಯಕ್ತಿಗಳು, ನಿಮ್ಮ ಮನೆಯಲ್ಲಿರುವಂಥ ಏನೋ ರೂಢಿಯನ್ನು ಮಾಡಿಕೊಂಡು ಲೋಕದ ಅನುಸಾರವಾಗಿ ನಡೆಯುತ್ತಿರುವ ವ್ಯಕ್ತಿಗಳು ಬದಲಾಗುತ್ತಾರೆ. ನೀವು ನಾನು ಕೇಳಬೇಕು, ಅಪ್ಪ ನೀವು ಏನು ಮಾಡ್ತೀರಾ? ಕಾರ್ಯವನ್ನು ಸಾಧಿಸುವ ಕರ್ತನು, ಮಾತು ಕೊಟ್ಟರೆ ತಪ್ಪದ ದೇವರು, ನೀನು ಖಂಡಿತ ಮಾತಿನಲ್ಲಿಯೂ ವಾಗ್ದಾನದಲ್ಲಿಯೂ ಕ್ರಿಯೆಯಲ್ಲಿಯೂ ನಂಬಿಗಸ್ತನು. ಫಿಲಿಪ್ಪಿಯವರಿಗೆ ಬರೆದ ಪತ್ರಿಕೆ 1ನೇ ಅಧ್ಯಾಯ 6ನೇ ವಚನದಲ್ಲಿ, ಈ ಒಳ್ಳೆಯ ಕೆಲಸವನ್ನು ನಿಮ್ಮಲ್ಲಿ ಪ್ರಾರಂಭಿಸಿದಾತನು ಅದನ್ನು ನಡೆಸಿಕೊಂಡು Yesu Christ ನು ಬರುವ ದಿನದೊಳಗಾಗಿ ಸಿದ್ಧಿಗೆ ತರುವುದೆಂದು ನನಗೆ ಭರವಸೆ ಉಂಟು. ಆ ದಿನದೊಳಗಾಗಿ ಸಿದ್ಧಿಗೆ ತರುವನೆಂದು ನನಗೆ ಭರವಸೆ ಉಂಟು. ಇವತ್ತು ನಿಮಗೂ ನನಗೂ ಆ ಭರವಸೆ ಇದೆಯಾ? ಕರ್ತನು ಬರುತ್ತಾನೆ ಎಂಬ ಭರವಸೆ, ಕರ್ತನು ನನ್ನ ಮನೆಯನ್ನು ಸಂದರ್ಶಿಸುತ್ತಾನೆ ಎಂಬ ಭರವಸೆ, ನನಗೆ ಕೊಟ್ಟ ಮಾತು ದೇವರು ಪೂರ್ತಿ ಮಾಡುತ್ತಾರೆಂಬ ಭರವಸೆ ನಿಮಗಿದೆಯಾ? ಇದ್ದರೆ ಕರ್ತನಿಗೆ ಸ್ತೋತ್ರ, ನೆರವೇರುತ್ತದೆ. ಅನೇಕರ ಕುಟುಂಬಗಳಲ್ಲಿ ಸಾಲಗಳ ಒತ್ತಡಗಳು, ಕ್ರೂರ ವ್ಯಕ್ತಿಗಳು, ಕೋಪದ ವ್ಯಕ್ತಿಗಳು, ಕಷ್ಟಪಡಿಸುವ ವ್ಯಕ್ತಿಗಳು, ಕಣ್ಣೀರು ಸುರಿಸುವಂತೆ ಮಾಡುವಂಥ ವ್ಯಕ್ತಿಗಳು ಅನೇಕರಿರುವಾಗ ನಾವು ಅವರಿಗಾಗಿ ಪ್ರಾರ್ಥಿಸಿ, ಅಪ್ಪ ನನ್ನ ಮನೆಯನ್ನು ದರ್ಶಿಸಿರಿ ಅಪ್ಪ, ಬನ್ನಿ ನಮ್ಮ ಮನೆಗೆ, ನಮ್ಮ Yesuವೇ ಬನ್ನಿರಿ. ಹೌದು, ನಮ್ಮ Yesuವೇ ಬನ್ನಿರಿ. Yesu ಸ್ವಾಮಿಯನ್ನು ನಾವು ಬನ್ನಿಯಪ್ಪ ಅಂತ ಕರೆದ್ರೆ ಜಕಾಯನ ಮನೆಗೆ ಬಂದ ದೇವರು ನಿಮ್ಮ ಮನೆಗೆ ಬರೋದಿಲ್ವೇ? ನಿಮಗೆ ಆಸೆ ಇದೆಯಾ ಏಸಪ್ಪ ನಮ್ಮ ಮನೆಗೆ ಬರಬೇಕು ಅನ್ನುವ ಆಸೆ? ಸ್ವಾಮಿನೇ ನಿಮ್ಮನ್ನು ಕೇಳ್ತಾ ಇದ್ದಾರೆ, ನಾನು ನಿಮ್ಮ ಮನೆಗೆ ಬರಲ್ಲ ಅಂತ. ಈಗೋ ಬಾಗಿಲಲ್ಲಿ ನಿಂತುಕೊಂಡು ತಟ್ತಾ ಇದ್ದೀನಿ ನಿಮ್ಮ ಹೃದಯವೆಂಬ ಬಾಗಿಲನ್ನು. ಇದು ದೇವರ ಮಕ್ಕಳಿಗೆ ಹೇಳ್ತಾ ಇರುವಂಥ ಮಾತು. ನಿಮ್ಮ ಬಾಗಿಲನ್ನು ತಟ್ತಾ ಇದ್ದೀನಿ, ಯಾವನಾದರೂ ಕೇಳಿ ನನ್ನ ಶಬ್ದವನ್ನು ಕೇಳಿ ಬಾಗಿಲನ್ನು ತೆರೆದರೆ ನಾನು ಒಳಗೆ ಬರ್ತೀನಿ ಅಂತ ಹೇಳ್ತಾ ಇದ್ದಾರೆ. Yesu ಸ್ವಾಮಿ ನಿಮ್ಮ ಮನೆಗೆ ಬರಬೇಕಾ? ನಿಮ್ಮ ಮನೆಯಲ್ಲಿರುವ ಅಂಧಕಾರ ಹೋಗಬೇಕಾ? ನಿಮ್ಮ ಮನೆಯಲ್ಲಿರುವಂಥ ಎಲ್ಲ ಕೇಡುಗಳು, ಶಾಪಗಳು, ಕ್ರೂರತ್ವ, ಕೆಟ್ಟತನ, ಎಲ್ಲ ರೂಢಿಗಳು, ಲೌಕಿಕತ್ವ ಕಾರ್ಯಗಳು ಹೋಗಬೇಕಾ? Yesu ಸ್ವಾಮಿಯನ್ನು ಆಹ್ವಾನ ಮಾಡಿರಿ. ಜಕ್ಕಾಯನು ಸಂತೋಷದಿಂದ ಅವನ ಮನೆಗೆ ಸೇರಿಸಿಕೊಂಡನು. ನಾವು ನಮ್ಮ ಮನೆಗೆ Yesu ಸ್ವಾಮಿಯನ್ನು ಸೇರಿಸಿಕೊಳ್ಳೋಣ. ಅಲ್ಲಿ ಹೇಳ್ತಾ ಇದೆ, ಆತನು ನಮ್ಮನ್ನು ಕರೆಯುವನು.
ಇಲ್ಲಿ ನಾವು ನೋಡುತ್ತಾ ಥೆಸಲೋನಿಕ 5:24, ನಿಮ್ಮನ್ನು ಕರೆಯುವವನು. ಆಮೇನ್. The God who calls us, ನಮ್ಮನ್ನು ಕರೆಯುವಂಥ ದೇವರಾಗಿದ್ದಾನೆ. ಯಾಕೆಂದರೆ ಆತನು ಕರೆಯುವಂಥದ್ದು ಆಕಸ್ಮಿಕವಾಗಿ ಅಲ್ಲ, ಆತನು ಕರೆಯುವುದು ಉದ್ದೇಶಪೂರ್ವಕವಾಗಿ. ನಿಮ್ಮನ್ನು ನನ್ನ ದೇವರು ಕರೆಯುತ್ತಾನಂತೆ. ಯಾಕೆ ಕರೆಯುತ್ತಾನೆ? ಒಂದು, ನಮಗೆ ರಕ್ಷಣೆಯನ್ನು ಕೊಡಲಿಕ್ಕಾಗಿ. ರೋಮಾಪುರದವರಿಗೆ ಬರೆದ ಪತ್ರಿಕೆ 8:30 ಯಾರನ್ನು ಮೊದಲು ನೇಮಿಸಿದನೋ ಅವರನ್ನು ಕರೆದೆನು, ಯಾರನ್ನು ಕರೆದನೋ ಅವರನ್ನು ನೀತಿವಂತರೆಂದು ನಿರ್ಣಯಿಸಿದನು, ಯಾರನ್ನು ನೀತಿವಂತರೆಂದು ನಿರ್ಣಯಿಸಿದನೋ ಅವರನ್ನು ಮಹಿಮೆ ಪದವಿಗೆ ಸೇರಿಸಿದನು. ಜಕ್ಕಾಯನ ಬಗ್ಗೆ ಏಸಪ್ಪ ಹೇಳುತ್ತಾರೆ, ಇವನು ಅಬ್ರಹಾಮನ ವಂಶಿಕನಲ್ಲವನ್ನೇ, ಈ ದಿನ ಇವನ ಕುಟುಂಬಕ್ಕೆ ರಕ್ಷಣೆಯಾಯಿತು ಅನ್ನುತ್ತಾರೆ. ಇವತ್ತು ನಿಮ್ಮ ಕುಟುಂಬಕ್ಕೂ ದೇವರು ಮೊದಲು ನಿಮ್ಮನ್ನು ಕರೆಯುವುದು ರಕ್ಷಣೆಗೆ. ಎರಡನೇದಾಗಿ ನಾವು ನೋಡುತ್ತಾ ಇದ್ದೇವೆ, ನಮ್ಮನ್ನು ಶುದ್ಧೀಕರಣ ಮಾಡಲಿಕ್ಕೆ. ಶಾರೀರಿಕವಾದ ಹೊಲಸು, ಎಷ್ಟೋ ಜನರು ಅನಸಾಕೋದು ಯಾಕೆ ಅಂತ ಕೇಳಿದರೆ, ಬಿಡಿ ಸಿಗರೇಟ್ ಸೇದುವುದು, ಕುಡಿತದ ಚಟ, ನಶೆ ಪದಾರ್ಥಗಳನ್ನು ತಿನ್ನುವುದು, ಬೇಡದೇ ಇರುವಂಥ ಪದಾರ್ಥಗಳನ್ನು ತಿನ್ನುವುದು ಯಾಕೆ ಅಂತ ಹೇಳಿದ್ರೆ, ಅಯ್ಯೋ ವರ್ಕ್ ಪ್ರೆಷರ್, ಟೆನ್ಷನ್ ಜಾಸ್ತಿ, ಮನೆಯಲ್ಲಿ ಹೆಂಡತಿ ಕಾಟ ಅಲ್ವಾ? ಯಾರಾದರೂ ಇದ್ದೀರಾ? ಕೆಲವರು ಹೇಳ್ತಾರೆ, ಯಾಕೆ ಸೀರಿಯಲ್ ನೋಡ್ತಾ ಇದ್ದೀರಾ, ಯಾಕೆ TV ನೋಡ್ತಾ ಇದ್ದೀರಾ? ಅಯ್ಯೋ ಗಂಡನ ಟಾರ್ಚರ್, ಆ ಟೆನ್ಷನನ್ನು ಮರೆಯೋದಕ್ಕೆ ಇದನ್ನು ಮಾಡ್ತಾ ಇದ್ದೀನಿ ಅಲ್ವಾ? ಕೆಲವು ಸಾರಿ ಅಯ್ಯೋ ಆ ಗಂಡನ, ಆ ಹೆಂಡ್ತಿನ, ಆ ನಮ್ಮ ಬಾಸ ಕ್ರೂರಿಗಳಪ್ಪ, ಆ ಟೆನ್ಷನ್ ಹೋಗಬೇಕಾದ್ರೆ ಈ ಥರದ್ದೇನಾದರೂ ಮಾಡಬೇಕು. ಅದೆಲ್ಲ ನಿಮ್ಮ ಕುಟುಂಬದಿಂದ ಹೊರಗಡೆ ಹೋಗಬೇಕಾ? Yesu ಸ್ವಾಮಿ ನಿಮ್ಮ ಕುಟುಂಬದೊಳಗಡೆ ಬರಬೇಕಾ? Yesu ಸ್ವಾಮಿ ಬನ್ನಿ ನಮ್ಮ ಮನೆಗೆ, Yesuವೇ ಬನ್ನಿರಿ, Yesu ಸ್ವಾಮಿಯನ್ನು ನೀವು ಕರೆಯಿರಿ. ಆ ಹಾಡಲ್ಲಿ ಒಂದು ಸ್ವಲ್ಪ ನನಗೆ ಇಷ್ಟ ಇಲ್ಲದಿರೋದಿದೆ. ಆ ದೀಪವ ಚಿರುವೆ, ಅದೇನೋ ಇದು ಮಾಡಿರುವೆ, ಇದೆಲ್ಲ ಇದೆ. ಆದರೆ ಈ ಪದ ಮಾತ್ರ ನನಗಿಷ್ಟ ಆಯಿತು. ಇವತ್ತು ದೇವಜನವೇ, ನಿಮ್ಮ ನನ್ನ ಜೀವಿತದಲ್ಲಿ ದೇವರು ಹೇಳ್ತಾ ಇದ್ದಾನೆ, ನಾನು ನಿನ್ನನ್ನು ಕರೆದಿರುವುದು ಮಹಿಮೆ ಪದಕ್ಕೆ ಸೇರಿಸಿ. ಎರಡನೇದು, ನಿನ್ನನ್ನು ಪರಿಶುದ್ಧಗೊಳಿಸುವುದಕ್ಕೆ. ಮೊದಲ ಥೆಸಲೋನಿಕ 4:7 ದೇವರು ನಮ್ಮನ್ನು ಬಂಡತನಕ್ಕೆ ಕರೆಯದೆ ಶುದ್ಧರಾಗಿರುವುದಕ್ಕೆ ಕರೆದನು. ಆಮೇನ್. ಜಕ್ಕಾಯನು ಮಾರ್ಪಟ್ಟನು, ಅವನ ಜೀವಿತ ಮಾರ್ಪಟ್ಟಿತ್ತು, ಮೊದಲಿನಂತೆ ಅವನಿರಲಿಲ್ಲ. ಬಂಡತನದಿಂದ ಕಠಿಣತ್ವದಿಂದ, ಕ್ರೂರತ್ವದಿಂದ, ಕೋಪದಿಂದ ಆತನು ಒಳ್ಳೆಯವನಾಗಿ ಮಾರ್ಪಟ್ಟನು. ಇವತ್ತು Yesu ಸ್ವಾಮಿ ಬಂದಿರುವ ಮನೆ ಅದೇ ಥರ ಇರಲ್ಲ, ಸಾಧಾರಣ ಮನೆಯಾಗಿರಲ್ಲ. ನಿಮ್ಮ ಮನೆ ಸಾಧಾರಣವಾಗಿದ್ದರೆ, ಲೌಕಿಕವಾಗಿದ್ದರೆ, ಕಷ್ಟಕರವಾಗಿದ್ದರೆ ನಿಮ್ಮ ಮನೆಯಲ್ಲಿ ಯೇಸಪ್ಪ ಇಲ್ಲ. ಯೇಸಪ್ಪನ ಇವತ್ತು ಕರೀರಿ, ಬನ್ನಿ ನಮ್ಮ ಮನೆಗೆ ಅಂತ ಕರೀರಿ. ದೇವರಿಗೆ ಸ್ತೋತ್ರ. ಆನಂತರ ನಾವು ನೋಡ್ತಾ ಇದ್ದೀವಿ 2 ತಿಮೋತಿ 1:9 ಆತನು ನಮ್ಮಲ್ಲಿ ಸುಕೃತ್ಯಗಳನ್ನು ನೋಡಿದ್ದರಿಂದಲ್ಲ, ತನ್ನ ಸಂಕಲ್ಪವನ್ನು ಅನುಸರಿಸಿ ಕೃಪೆಯಿಂದಲೇ ನಮ್ಮನ್ನು ರಕ್ಷಿಸಿ ಪರಿಶುದ್ಧರಾಗುವುದಕ್ಕೆ ಕರೆದನು ಎಂದು ನಾವು ನೋಡುತ್ತಾ ಇದ್ದೇವೆ. ನನ್ನ ಪ್ರಿಯ ದೇವಜನವೇ, ಅದಕ್ಕೆ ನಾವು ನೋಡುತ್ತಾ ಇದ್ದೇವೆ, ಒಬ್ಬ ವ್ಯಕ್ತಿ ಹಡ್ಸನ್ ಟೈಲರ್ ಅನ್ನುವಂಥ ವ್ಯಕ್ತಿ ಈ ಒಂದು ಚೈನಾ ದೇಶಕ್ಕೆ ಸುವಾರ್ತಿಕನಾಗಿ ಹೋಗಿರುವುದನ್ನು ನಾವು ನೋಡುತ್ತಾ ಇದ್ದೇವೆ. ಆತನು ಹೇಳ್ತಾನೆ, when god calls, ದೇವರು ನಮ್ಮನ್ನು ಕರೆದಾಗ, he also provides the strength to fulfil the calling. ನಿನ್ನನ್ನು ಕರೆದ ಆತನು ನಂಬಿಗಸ್ತನು, ಯಾಕೆ ಕರೆದನೂ ಕೂಡ ಅದನ್ನು ಪೂರ್ತಿ ಮಾಡಲಿಕ್ಕೆ ಆತನು ಶಕ್ತನು ಅಂತ ಹೇಳ್ತಾನೆ. God's work done in God's way. ಅಂದರೆ ದೇವರು ತನ್ನ ಕಾರ್ಯವನ್ನು ತನ್ನದೇ ಶೈಲಿಯಲ್ಲಿ ಮಾಡ್ತಾನೆ. ಅಲ್ಲಿರ್ತದೆ, will never lack God's supply. ಆತನು ತನ್ನದೇ ಶೈಲಿಯಲ್ಲಿ ಮಾಡುವಾಗ ನಿನಗೇನು ಕೊರತೆ ಇದೆಯೋ ಅದು ಆತನಿಗೆ ಕೊರತೆ ಅಲ್ಲ, ಆತನು ಕರುಣಿಸುವನು. ಅರ್ಥ ಆಯ್ತಲ್ಲ? ಒಂದು ಇಲ್ಲಿ ವಾಕ್ಯ ಹೇಳ್ತದೆ, ದೇವರು ನಂಬಿಗಸ್ತನು. ಎರಡು, ನಮ್ಮನ್ನು ಕರೆದಾತನು ಆತನು ಕಾರ್ಯ ಸಾಧಿಸುವ ಆತನು. ಇವತ್ತು ನೀವು ನಾನು ನಮ್ಮ ಕುಟುಂಬಗಳಿಗೆ Yesu ಸ್ವಾಮಿಯನ್ನು ಕರೆಯೋಣ. ಸ್ವಾಮಿ, ನಿಮ್ಮ ಕಾರ್ಯವನ್ನು ನನ್ನ ಕುಟುಂಬದಲ್ಲಿ ನೆರವೇರಿಸುವುದಕ್ಕಾಗಿ ಬನ್ನಿ ನಮ್ಮ ಮನೆಗೆ, ನಮ್ಮ Yesuವೇ ಬನ್ನಿರಿ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಯೇಸಪ್ಪ ದೇವರೇ, ಜಕಾಯನು ನಿಮ್ಮನ್ನು ನೋಡಬೇಕೆಂಬ ಹಂಬಲವನ್ನು ಮಾಡಿದ್ದನು, ಮರವನ್ನೇರಿದನು, ಮನುಷ್ಯರನ್ನು ಗಮನಿಸಲಿಲ್ಲ, ತಾನು ದೊಡ್ಡವನೆಂದು ನೋಡಲಿಲ್ಲ. ನಿಮ್ಮ ಕಣ್ಣುಗಳು ಅವನನ್ನು ಕಂಡವು. ಜಕಾಯನೇ, ಜಕಾಯನೇ, ಥಟ್ಟನೆ ಇಳಿದು ಬಾ, ನಾನು ನಿಮ್ಮ ಮನೆಗೆ ಬರಬೇಕೆಂದಿದ್ದೇನೆ ಅಂದನು. ಮಾತು ಕೊಟ್ಟಿ ವಾಗ್ದಾನ ಮಾಡಿದಿ, ಕಾರ್ಯರೂಪಕ್ಕೆ ತಂದಿ Yesuವೆ. ಯಾರು ಅದನ್ನು ವಿರೋಧಿಸಿದರು ನೀವು ಕಾರ್ಯರೂಪಕ್ಕೆ ತರುವ ದೇವರು. ಆ ಕುಟುಂಬಕ್ಕೆ ರಕ್ಷಣೆಯು, ಆ ಕುಟುಂಬದಲ್ಲಿ ಮಾರ್ಪಾಡು, ಆ ಕುಟುಂಬದಲ್ಲಿ ಒಂದು ವ್ಯತ್ಯಾಸಗಳನ್ನು ಉಂಟು ಮಾಡಿದೆ ಏಸಪ್ಪ. ಇದೇ ದೇವರು ನೀವು ಈಗಲೂ ಅದೇ, ನಿನ್ನೆಯೂ ಇವತ್ತು ನಾಳೆಯೂ ಏಕರೀತಿಯಾಗಿರುವಂಥ ಏಸಪ್ಪ, ಬನ್ನಿ ನಮ್ಮ ಮನೆಗೂ ಕೂಡ ನಮ್ಮ Yesuವೇ ಬನ್ನಿರಿ. ಅಪ್ಪ, ಇಗೋ ಹೃದಯವೆಂಬ ಬಾಗಿಲ ಬಳಿಯಲ್ಲಿ ನೀವು ನಿಂತುಕೊಂಡು ತಟ್ತಾ ಇದ್ದೀರಲ್ವಾ ಯೇಸಪ್ಪ, ಧನ್ಯವಾದ. ಇಗೋ ನಾನು ಬಾಗಿಲನ್ನು ತೆರೀತೀನಪ್ಪ. ನನ್ನ ಕುಟುಂಬದವರು ಬಾಗಿಲನ್ನು ಮುಚ್ಚಿಬಿಟ್ಟಿದ್ದಾರೆ. ನನ್ನ ಗಂಡನಿಗೆ ಇಷ್ಟ ಇಲ್ಲ, ಹೆಂಡತಿಗೆ ಇಷ್ಟ ಇಲ್ಲ, ಮಕ್ಕಳಿಗೆ ಇಷ್ಟ ಇಲ್ಲ, ಅಕ್ಕಪಕ್ಕದವ್ರಿಗೆ ಇಷ್ಟ ಇಲ್ಲ, ಊರಿನವ್ರಿಗೆ ಇಷ್ಟ ಇಲ್ಲ, ಸಮಾಜಕ್ಕೆ ಬೇಡ, ರಾಜ್ಯಕ್ಕೆ ಬೇಡ, ದೇಶಕ್ಕೆ ಬೇಡ, ಪ್ರಪಂಚಕ್ಕೆ ನೀನು ಬೇಡ. ಆದರೆ ನನಗೆ ನೀನು ಬೇಕಪ್ಪ, ನನಗೆ ನೀನು ಬೇಕು Yesuವೇ ಎಂದು ಪ್ರಾರ್ಥಿಸುತ್ತಿರುವ ಇವರ ಮನೆಗಳನ್ನು ದರ್ಶಿಸಬೇಕೆಂದು ಏಸಪ್ಪ ನಿಮ್ಮಲ್ಲಿ ನಾನು ಮನವಿ ಮಾಡ್ತಾ ಇದ್ದೀನಿ. ದಯಮಾಡಿ ಇವರನ್ನು ದರ್ಶಿಸು. ನೀನು ದರ್ಶಿಸಿದರೆ ಅವರ ಮನೆಯು ಬದಲಾಗ್ತದೆ, ನಿಮ್ಮ ಮಾತು ನೆರವೇರ್ತದೆ. ನಿಮ್ಮದೇ ಆದ ಶೈಲಿಯಲ್ಲಿ ನೀವು ಪ್ರತಿ ಕುಟುಂಬವನ್ನು ಮಾರ್ಪಡಿಸಬಲ್ಲಿರಿ. ಎಲ್ಲ ಕುಟುಂಬಗಳು ಒಂದೇ ರೀತಿ ಅಲ್ಲ, ಎಲ್ಲ ವ್ಯಕ್ತಿಗಳು ಒಂದೇ ರೀತಿಯಲ್ಲಿ ಅಲ್ಲ. ಬದಲಾಗಿ ಒಬ್ಬೊಬ್ಬ ವ್ಯಕ್ತಿಗಳು ಕೂಡ ಒಂದೊಂದು ವಿಧವಾಗಿ ನಿಮ್ಮಲ್ಲಿ ಮಾರ್ಪಡುತ್ತಾರೆ. ಜಕ್ಕಾಯನು ಮಾರ್ಪಟ್ಟಂತೆ ನಾವು ಕೂಡ ಮಾರ್ಪಡುವುದಕ್ಕೆ ಕೃಪೆಯನ್ನು ತೋರಿಸಿರಿ. ಏಸಪ್ಪ, ನೀವೇ ಖಂಡಿತ ನಮ್ಮ ಮನೆಗೆ ಬಂದು ನಮ್ಮ ಪರಿಸ್ಥಿತಿಗಳನ್ನು ಮಾರ್ಪಡಿಸು. ಇವರ ರೋಗದ ಸ್ಥಿತಿ, ಇವರ ಮನೆಯಲ್ಲಿರುವಂಥ ಒತ್ತಡಗಳು, ಭಯಗಳು, ಅಂಧಕಾರ ಕಾರ್ಯಗಳು, ಶಾಪದ ಕೃತ್ಯಗಳು, ದೇವರೇ ಇವರ ವಿರೋಧವಾಗಿರುವ ಮಾಟಮಂತ್ರದ ಕೃತ್ಯಗಳು, ಶಪಿಸಿದ ಕಾರ್ಯಗಳು, ಎಲ್ಲ ಮನುಷ್ಯ ಕಲ್ಪಿತ ಕಾರ್ಯಗಳು Yesuವೇ ನಿಮ್ಮ ಬರೋಣದಿಂದ ಲಯವಾಗಲಿ. ಪ್ರಾರ್ಥನೆ ಕೇಳಿದಕ್ಕಾಗಿ ಧನ್ಯವಾದ. Yesu Christ ರ ನಾಮದಲ್ಲಿ ಬೇಡಿದ್ದೇವೆ ತಂದೆಯೇ, ಆಮೇನ್, ಆಮೇನ್. ನನ್ನ ಪ್ರೀತಿಯ ದೇವಜನವೇ, ನಿಮ್ಮೆಲ್ಲರಿಗೂ ಶಲೋ. Praise the Lord Jesus.